ಬೆಳಗ್ಗೆ ಕುಂಡ್ರಮ್ಮ. ಏನಾಗತ್ತ ವಸ್ತು ಮಂದಿ ಇದ್ರೆ ಆಗಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿ ಗೊತ್ತಾ ನಿಮಗೆ? ಫೋನ್ ಮಾಡಿದಾರ ಯಾರು?
ಇಲ್ಲಿ ಚಿಂಚೋಳಿದವನ ಸರ್.
ಫೋನ್ ಮಾಡಿದವ ಯಾರು? ಈಗ ಇಬ್ರು ಮಾತಾಡ್ಬೇಕೀಗ, ಹೌದಿಲ್ಲ? ಇವ್ ಮಾತಾಡಿದವ ಯಾರು? ಇವ ಮಾತಾಡಿದವ ಯಾರು? ಯಾರು?
ಶಿವ ಅಂತ.
ಎಲ್ಲಿ ಇವ? ಇವೇನ್ ಮಾಡ್ತಾನ?
ಅದು ಸೋಷಿಯಲ್ ಮೀಡಿಯಾ ವಿಡಿಯೋ ಮಾಡ್ತಾನೆ, ಅಂಬೇಡ್ಕರ್ ಬಗ್ಗೆ ವಿಡಿಯೋ ಮಾಡ್ತಾನೆ.
ಅಲ್ಲ, ಇವ ಎದಕ್ ಫೋನ್ ಮಾಡಿದ ಅಂತ ನಾ ಕೇಳ್ತಾ ಇರೋದು.
ಸರ್, ಇದು ಹೆಂಗಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇವ ಇನ್ಸ್ಟಾಗ್ರಾಮ್ ದಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ವಿಡಿಯೋ ಮಾಡ್ತಾನೆ ಸರ್ ಇವ.
ಯಾರು?
ಶಿವ ಅಂಬವನು, ಅಫ್ಜಲ್ಪುರದವನು. ಈಗ ರಾಜ್ಕುಮಾರ್ ಅಂಬವ ಏನ್ ಮಾಡ್ತಾನೆ ಸರ್ ಗೊತ್ತ? ಅವನಿಗೆ ಕಾಲ್ ಮಾಡ್ತಾನೆ ಸರ್, ಇನ್ಸ್ಟಾಗ್ರಾಮ್ ಅಲ್ಲಿ ಕಾಲ್ ಮಾಡ್ತಾನೆ.
ಇನ್ಸ್ಟಾಗ್ರಾಮ್ದಲ್ಲೇ?
ಇನ್ಸ್ಟಾಗ್ರಾಮ್ ದಲ್ಲಿ ಕಾಲ್ ಮಾಡ್ಕೇಸಿ ಅವ್ನ ನಂಬರ್ ತಗೋತಾನೆ ಸರ್ ಅವ್ನು.
ನಂಬರ್ ಎಕ್ಸ್ಚೇಂಜ್ ಆಯ್ತಾ ಸರ್ ಇಬ್ಬರದು?
ಇಲ್ಲ ಮೇಡಮ್, ಇವ ಶಿವ ನಾವಾಗ ಇನ್ಸ್ಟಾಗ್ರಾಮ್ದಲ್ಲಿ
ಕಾಲ್ ಅಥವಾ ಮೆಸೇಜ್ ಮಾಡ್ತಾನೆ ಸರ್.
ಫಾಲೋವರ್ಸ್ 16,000 ಫಾಲೋವರ್ಸ್ ಆಗ್ಯಾರ ಸರ್ ಅವನಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತಾರ ಅವರು.
ಅದಕ್ಕೆ
ಅವನಿಗೆ ಬಹಳ ಇದ ಅನ್ಸ್ತದ ಸರ್, ಬೇರೆ ಬೇರೆ ಎಲ್ಲಾನೇ ಹೇಳ್ಬೇಕಂತ. ಬಾಬಾ ಸಾಹೇಬ್ರದ್ದು ಒಬ್ಬರದ್ದು ಯಾಕೆ ಹೇಳ್ತಿ ಅಂತ ಇದು ಮಾಡ್ತಾನೆ ಸರ್ ಅವನಿಗೆ.
ಈಗ ಅವ್ರದ್ದು ಮಾತಿನ ಚಕಮಕಿ ಏನಾಗ್ಯದ ಸರ್?
ಅದು ಬೇಕಾಗಿದೆ.
ಈಗ ಅವ್ರ ಮೊದಲಿನ ಮಾತಿನ ಚಕಮಕಿ ಏನಾಗ್ಯದ ಗೊತ್ತಿಲ್ಲ ಸರ್. ನೆಕ್ಸ್ಟ್ ಅವ್ನ ಏನಂತ ಗೊತ್ತ ಸರ್?
ಸಾಹೇಬ್ರ, ಆಡಿಯೋ ಪ್ಲೇ ಮಾಡಿ ತೋರ್ಸ್ರು ಒಂದ್ 2 ನಿಮಿಷ.
ಇಲ್ಲ ಇಲ್ಲ, ನಾನು ಆಡಿಯೋ ನಿನ್ನೆ ಕೇಳಿದ್ದೀನಿ.
ನಮ್ ಬೇಡಿಕೆ ಏನದ ಸರ್ ಗೊತ್ತದ್ರಿ? ಆ ಶಿವಗ ಅವ್ರದವ್ರದ್ದು ಏನ್ ಪರ್ಸನಲ್ ಅದನು, ನಮ್ ಜಾತಿ ತಗೊಂಡು ಏ ಹೊಲೆ ಸೋಳೆ ಮಗ, ಏ ಹೊಲೆ ಸೋಳೆ ಮಗ ಅಂತ ಅಂದಿನ ಸಲಕ್ ನಮ್ ಬೇಡಿಕೆ ಅವ್ನ ಮೇಲೆ ಕೇಸ್ ಮಾಡ.
ನೇರವಾಗಿ.
ಇಲ್ಲ, ಹೇಳ್ತೀನಿ ಕೇಳು. ಇಲ್ಲಿ. ನೋಡಪ್ಪ, ಹೇಳ್ತೀನಿ ಕೇಳು. FIR ಮಾಡಿ ಕೊಡಕ ನಮ್ಗೆ ಯಾವ್ದು ಏನು ಇಲ್ಲ. ಆದ್ರೆ FIR ಮಾಡೋಕ್ಕಾಗಿತ್ತಂದ್ರೆ ಯಾರು ಯಾರಿಗೆ ಎದಕ್ಕಂದ್ರು ಏನು ಎಲ್ಲ ಬೇಕು. ಈಗ ವಕೀಲರದಲ್ಲ ಕೇಳೋರ್ಗೆ ತೀರ್ಥ ಇಲ್ಲ. ಈಗ ಅಫ್ಜಲ್ಪುರದವ ಯಾವನ ಮನೆ ಅಂತ ಹೇಳಕತ್ತಿ, ಇಲ್ಲ ಯಾವನ ನಾಗನ ಏನ್ ಹೆಸರು ರಾಜ್ಕುಮಾರ್ ಅಂತ ಹೇಳಿದೆ. ಈಗ ಅವ್ರು ಎಲ್ಲಿ ಅಫೆನ್ಸ್ ಆಗ್ತೈತಲ್ಲ ಅಲ್ಲಿ FIR ಆಗ್ತದ. ಇಲ್ಲಿ ಹುಮ್ನಾಬಾದ್ನಾಗ ಜಗಳ ಹುಮ್ನಾಬಾದ್ನಾಗ FIR ಹಾಕ್ಬೇಕು. ಸಪ್ ಸರಿ, ನನ್ ಮಾತ್ ಕೇಳು. ಈಗ ಅಫ್ಜಲ್ಪುರದಾಗ ನಾವು ಮಾತಾಡಿದ ಅವ ಇವನಿಗೆ ಎದಕ್ ಮಾತಾಡಿದ ಅಂತ ಬೇಕು. ಎದಕ್ ಮಾತಾಡಿದ? ಎದಕ್ ಮಾತಾಡಿದ ಇವ್ನಿಗೆ? ಮತ್ತ್ ಇವ
ಸರ್, ನಾವು
ನಾನು ಫೋನ್ ಹಚ್ಚಿದ್ದೆ, ಒಂದು ನಿಮಿಷ, ನಾನು ಇನ್ನೊಂದು ಹೇಳ್ತೀನಿ. ನಾನು ಅವ್ನಿಗೆ ಆ ಹುಡುಗ ನನಗೆ ಇದು ಹಾಕಿದ, ಏನೋ ನನ್ನ ಫೇಸ್ ವಾಟ್ಸ್ಆ್ಯಪ್ ನಂಬರ್ ಇದು ಹಾಕಿದ, ಇಂಥದ್ದನ್ನು ತಿಕ್ಕೊಂಡೇಳಿ ನಂಬರ್ ಎಷ್ಟೈತಲ್ಲ ತಮ್ಮ? ಈ ನಂಬರ್ ಬರ್ತಾರೆ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾಗ ಬರ್ತಾನಿಲ್ಲ, 99553 ಏನೋ ನಂಬರ್ ಇದೆ. ಆ ನಂಬರ್ನ ಫೋನ್ ಮಾಡಿದೆ, ಅವ್ನು ಎತ್ತಲಿಲ್ಲಮ್ಮ. ತಿಳ್ಕೊಬೇಕಲ್ಲ ಯಾರು ತಿಳ್ಕೊಂಡೆ, ಎದಕ್ಕೆ ಅಂದಿಯೋ ಅಂತ ಕೇಳ್ಬೇಕಂತ ಫೋನ್ ಹೊಡೆದೆ ಅವನಿಗೆ. ಆ್ಯಕ್ಚುಲಿ ಬರಾಕತ್ತಿದ್ದೆ, ಎಲ್ಲೇ ಹೋಗಿದ್ದೆ, ಬರತ್ತಿದ್ದೆ, ಬರ್ಬೇಕಂತ ಅವ್ನು ಫೋನ್ ಹೊಡೆದೆ, ಎದಕ್ಕೆ ಅಂದಿಯೋ ಏನು ಅಂದಿಯೋ ಅಂತ ಕೇಳೋ ಸಲಾಗೆ. ಅವ ಫೋನ ಎತ್ತಲಿಲ್ಲ, ಮತ್ತು ಮಾತಾಡಲಿಲ್ಲ. ಅವಾಗ ನಾನು SDR ಹಾಕಂತ ಹೇಳಿದೆ, ಗುರು ಕಾಲ್ ಮಾಡಿದೆ, ಕಾಲ್ ಮಾಡಿ SDR ಹಾಕಂತ ಹೇಳಿದೆ, ಯಾರು ಮಾಲಕ್ ಯಾರು ಏನು ಅಂತ ತಿಳ್ಕೊಳ್ಳೋ ಸಲಾಗಿ ಫೋನ್ ಹಚ್ಚ ಕೇಳ್ಕೊಂತ ಹೇಳಿದೆ. ಈಗ ತೊಗೊಂಡ್ರೆ ಗುರು ಅವನಿಗೆ ಅವ್ನ ಅಡ್ರೆಸ್ ಬರ್ತಾ ಇದೆ, ಏನು ಬರ್ತಾ ಇದೆ? ಅವ್ನ ಜೊತೆ ಮಾತಾಡಿದ್ರೆ ನೀವು?
ಅವ ಮಾತಾಡಿನ ಸರ್ ಹುಡುಗ ಸರ್, ಅವ ಕುಮಾರ್ ಚಿಂಚೋಳ ಸರ್, ಇರೋದು ಬೆಂಗಳೂರಿಗೆ ಇರ್ತಾನೆ ಸರ್.
ಅಲ್ಲ, ಏನು ಮಾಡ್ತಾನೆ ಅಲ್ಲಿ ಬೆಂಗಳೂರಾಗ?
ಬೆಂಗಳೂರಾಗ ಊಬರ್ ಓಲಾ ಓಡಿಸಿ ಗಾಡಿ ಓಡಿಸ್ತಾನೆ ಸರ್.
ಹಾಂ ಹಾಂ.
ಅವರಪ್ಪ ಇವರೆಲ್ಲರೂ ಬೇಡಿಕೆ ಸರ್, ನಿನ್ನೆ ಬಂದ್ರೆ ಸರ್, ನಿನ್ನೆ ಬಂದ್ಮೇಲೆ ಸರ್ ನಮ್ಮ ಹುಡುಗನೇ ಮಾಡ್ಯಾನ, ಇವ್ರಿಗೆ ಕ್ಲಿಯರ್ ಗೊತ್ತಿರಲಿಲ್ಲ ಸರ್. ಅವ್ರು ಹೇಳ್ದಂಗೆ ಇನ್ಸ್ಟಾಗ್ರಾಮ್ ಇದು ಯಾರಿಗೆ ಇವ್ರಿಗೆ ಏನು ಗೊತ್ತಿಲ್ಲ ಸರ್, ಅವ್ರು ಎದಕ್ಕೆ ಮಾತಾಡ್ಕೊಂಡ್ರೆ ಗೊತ್ತಿಲ್ಲ ಸರ್. ಅದ್ರಾಗ ಏನಾಗಿದೆ ಸರ್, ಆ ಹುಡುಗ ರೆಕಾರ್ಡಿಂಗ್ ಮಾಡ್ಕೊಂಡವ ಹೇಳ್ತಾನೆ ಸರ್, ನಾ ಅಂಬೇಡ್ಕರ್ ವಾದಿ ನಾನು. ಅವಾಗ ಶಬ್ದ ಬೈರ್ ಮಾಡ್ತಾನೆ ಸರ್. ಅವ್ನು ಬೈದ್ರಾಗ ಏನಾಗಿದೆ ಸರ್, ವೈಯಕ್ತಿಕ ಏನಾಗಿದೆ ಅವ್ರಿಬ್ರಿಗೆ ಇವ್ರು ಯಾರಿಗೂ ಗೊತ್ತಿಲ್ಲ ಸರ್. ಅವ ಹುಡುಗನೇ ಹೇಳಲ್ಲ ಸರ್, ಅವ ಹೋಗಿ ಕಂಪ್ಲೇಂಟ್ ಕೊಡ್ಲಾಗ್ಯಾನ ಸರ್.
ಅವನು ಕೊಡೋಕೆ ಇವನು ಕೊಡಲಾಗ ಇಬ್ರು.
ಇವ ಬೈದಾನ ಸರ್, ಸುಮ್ ಕೂತಾನ ಏನಾಗಿದೆ
ಅಲ್ಲ ಅದೇ.
ಸರ್? ಇಲ್ಲ ಸರ್, ವೈಯಕ್ತಿಕ ನಾವು ಯಾವ್ದು ಕೇಳ್ತಾ ಇಲ್ಲ. ಬಾಬಾ ಸಾಹೇಬ್ರ ಬಗ್ಗೆ ಸರ್, ಬಾಬಾ ಸಾಹೇಬ್ರ ಬಗ್ಗೆ ಇಲ್ಲ ಸರ್, ಪಾಯಿಂಟ್ ಇಲ್ಲ ಸರ್.
ವಕೀಲ್ರ, ಒಂದ್ ನಿಮಿಷ.
ಸರ್, ಆ ವೈಯಕ್ತಿಕ ಕಂಪ್ಲೇಂಟ್ ಅವ ಕೊಡಲ್ಲ ಹೋದ್ರು ಸರ್, ಪಬ್ಲಿಕ್ ವೈರಲ್ ಆಗಿದೆ ಸರ್, ಅದ್ರ ಬಗ್ಗೆ ನಮ್ ಕಂಪ್ಲೇಂಟ್ ಸರ್.
ಅವ್ನಿಗೆ ಕರ್ಸ್ರಿ, ಕರ್ಸಿ ವಿಚಾರಣೆ ಮಾಡ್ರಿ. ಏನ್ ಅವಂದು ಎದುರಿನ ತಪ್ಪದ, ನೀವು ತಪ್ಪದ, ಯಾವ್ದು ಗೊತ್ತೈತದ ಸರ್.
ಆಯ್ತು, ಕೊಡ್ರಿ,
ಅದೇ ರೀತಿ ನಾವು ಅವ್ನಿಗೆ ಕರ್ಸ್ರಿ ಇಲ್ಲಿಗೆ.
ವೈಯಕ್ತಿಕ
ಎಮ್ಮಿ ತಿಂತೇವಂತ ನಾವು, ದನ ತಿಂತೇವಂತ ಸರ್.
ಎಲ್ಲ ಮಾತಾಡಿ ಸರ್, ಅದ್ರ ಸಂಬಂಧ ನಮ್ದು ಇವ್ರ ಮೇಲೆ ಕಂಪ್ಲೇಂಟ್ ತಗೋರಿ ಅಂತದ. ಕಂಪ್ಲೇಂಟ್ ಅವ ಎಲ್ಲಿ ಕೊಡ್ತಾರ ಕೊಡ್ಕೊಳಕ್ ಸರ್, ಗುಲ್ಬರ್ಗ ಅವ್ರಿಬ್ಬರು ಮಾತಾಡಿ ನಾವು ಸಂಭಾಷಣೆ ನಮ್ಗೆ ಬೇಕಾಗಿಲ್ಲ, ವೈರಲ್ ಆಗಿಂದದ, ಅದ್ರ ಕಡೆ ನಾವು ಕೇಳ್ತಾ ಇದ್ದೇವೆ ಸರ್.
ಸರ್, ನಾಳೆ ಅವ್ರಿಬ್ಬರಿಗೂ ಅವನಿಗೂ ಕರ್ಸ್ರಿ, ಅವನಿಗೂ ಕರ್ಸಿ ಇಲ್ಲಿ ಇದು ಮಾಡ್ರಿ ಸರ್, ತನಿಖೆ ಮಾಡ್ರಿ ಅದ್ರ ಬಗ್ಗೆ. ಸರ್, ಇಲ್ಲ, ಅವ್ರ ಇಬ್ಬರಿಗೆ ಕರ್ಸ್ರಿ ಇಲ್ಲಿ, ಏನಾಗಿದೆ ಅವನಿಗೂ ಬರ್ಬೇಕು, ಬೈದೋಗೂ ಬರ್ಬೇಕು ಇಲ್ಲಿ.
ಅವ್ನಿಗೆ ಇವ ಇವ ಹೊಡೆದಾಕಿಲ್ಲ, ಅವನಿಗೆ ಅವನಿಗೆ ಇವನಿಗೆ ಇವ ಇವ ಹೊಡೆದಾಕ, ಅವನಿಗೆ ಅವ ಹೊಡ್ದಾಕಿಲ್ಲ. ನಮಗದು ನಮ್ ಜಾತಿ ಮೇಲೆ ಬಂದದ, ನಮ್ ಸಮಾಜ ಹೆಣ್ಮಕ್ಳ ಮೇಲೆ ಬಂದದ, ಬಾಬಾ ಸಾಹೇಬ್ರ ಇದ್ರ ಮೇಲೆ ಬಂದ.
ನಮ್ ಜಾತಿ ಇದ್ರ ಮೇಲೆ
ನಮಗೆ ಹೆಚ್ಚಿದಾಗ ಬಾಬಾ ಸಾಹೇಬ್ರ ಇದ್ರ ಸಲ ನಾವು ಮಾಡ್ತೇವೆ ಅಷ್ಟೇ.
ಆಯ್ತು. ಒಬ್ಬ ಈಗ ನೋಡಪ್ಪ, ಈಗ ಮುಖೇಶ್ ಪಾಂಡ್ಯರು ಆಯ್ತು, ಇವೆಲ್ಲ ಸೈನ್ಗಳದ್ದು ಬರ್ತಮ್ಮ, ಇನ್ನೊಂದು ಸೈನ್ ಮಾಡ್ಕೊಡ್ಬೇಕು, ಯಾಕಂದ್ರೆ ಕಂಪ್ಲೇಂಟ್ಗೆ ಭಾಳ ಮಂದಿ ಸೈನ್ ಇರಬಾರ್ದು.
ಸರ್ ನಾನು. ಇಲ್ಲ ಸರ್, ಆಲ್ರೆಡಿ ನನ್ನ ಸಿಗ್ನೇಚರ್ ಆಯ್ತು ಸರ್.
ಈಗ ಒಂದು ಕೊಡಕ್ಕೆ ಏನು ತೊಂದರೆ ಇದೆ ತಮ್ಮ? ಸೈನ್ ಮಾಡಿ ಕೊಡಕ್ಕೆ ಇಲ್ಲಿಂದ ಒಂದು ಇನ್ನೊಂದು ಲೆಟರ್ ಪೆನ್ ಸೈನ್ ತೊಂದರೆ ಇದೆಯಾ?
ಇಲ್ಲ ಇಲ್ಲ ಸರ್.
ಅಷ್ಟು ಕೊಡು. ಅಂದ್ರೆ ಇಲ್ಲಿ ಹೇಳ್ತೀನಿ ಕೇಳಪ್ಪ, ಹೇಳ್ತೀನಿ ನೋಡಪ್ಪ, ಈಗ ಅವ ಯಾವ ಅಂತ ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ?
ಬೇದವ ಹಾಕಿಲ್ಲ ಇದ್ರಾಗ.
ರಾಜ್ಕುಮಾರ್ ತಂದೆ ವೆಂಕಟ್ ರಂಜೇರಿ ಅಂತ.
ಇವನ್ ಜಾತಿ ಯಾವ್ದು?
ಕುರುಬ ಸರ್.
ಅವನು ST. ಆಯ್ತು ಆಯ್ತು ನೋಡಪ್ಪ, ಆಯ್ತು. ಈಗ ಅದನ್ನು ಬರ್ಕೊಡ್ರಿ, ನಾನು FIR ಮಾಡ್ತೀನಿ. FIR ಮಾಡಿ ಕೊಡ್ತೀನಿ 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 ಕೊಡ್ತೀನಿ. ಈಗ ನೀವು ನೋಡಪ್ಪ, ನಾ ಹೇಳ್ತೀನಿ ಕೇಳು, ನೀವು ಏನು ಬರ್ದು ಕೊಡ್ತೀರ ಅದ್ರ ಪ್ರಕಾರ FIR ಮಾಡೋ, ಆಯ್ತಾ? ಹಾಂ, ಇದರಲ್ಲಿ ನೀವು ಏನು ಬರ್ದಿರ ಅದ್ರ ಪ್ರಕಾರ FIR.
ಆಮೇಲೆ ದಯವಿಟ್ಟು ಹೇಳ್ತೀನಿ, ನಿನ್ನೆಯಿಂದ ಒಂದು
ನಿನಗೆ ನನ್ನ ಕೆಲಸ FIR ಮಾಡಿಕೊಡೋದು. ನೀ ಏನು ಬರ್ದು ಕೊಡ್ತೀನಿ ನಾನು FIR ಮಾಡ್ತೀನಿ. ನಾನು ಒಂದು ಕಂಪ್ಲೇಂಟ್ ಮಾಡೋಕೆ ಇದು ಅರ್ಜಿ ಆಗ್ತದೆ, 10 ಮಂದಿ ಸೈನ್ ಮಾಡಿದ್ರೆ ಅರ್ಜಿ ಆಗ್ತದೆ.
ಹೌದು ಸರ್, ಕರೆಕ್ಟ್.
ಹೇಳ್ಕೊ, ಗೊತ್ತಿಲ್ಲ? ಅದಕ್ಕಾಗಿ ಒಬ್ರು ಯಾರು ಸೈನ್ ಮಾಡಿಕೊಡ್ರಿ.
ಕೊಡ್ತಾರೆ ಸರ್.
ಮತ್ತೆ ನಾನು ಈಗ ಹೇಳ್ತಾ ಇದ್ದೀನಿ, ಮತ್ತೆ ಏನಾದ್ರು ಇದ್ರೆ ಬರ್ಕೊಡ್ರಿ, ಆಯ್ತಾ?
ಆಮೇಲೆ ಇಲ್ಲಿ ಸಮಸ್ಯೆ ಏನಾಗಿದೆ ಸರ್, 10 ಸರ್ತಿ ಬಂದ್ರಿ ನನ್ನ ಹತ್ರ, 10 ಸರ್ತಿ ಒಂದು ಒಪ್ಕೊಂಡು ಹೋಗ್ತೀರಿ.
ನಾ FIR ಮಾಡ್ತೀನಿ.
ನಿನ್ನೆ ರಾತ್ರಿ ಬಂದ್ರಿ, ನಮ್ಗೇನು ಬೇಕಾಗಿಲ್ಲ ಸರ್, ಅವನು ಎಷ್ಟು ಹುಡುಗನೇನ ಹೌದಪ್ಪ, ಇದ್ದಿಲ್ಲ ಮುಂದೆ ಕರ್ಸ್ರಿ ಸರ್, ಕರ್ಸ್ರಿ ಸರ್ ಅಂತ ಬೆಂಗಳೂರಿನಾಗ ಅದ ಲೊಕೇಶನ್ ತೆಗ್ದೀನಿ. ಮುಂಜಾನೆ ಬಂದ್ರಿ ಇಲ್ಲಿ ಅಡ್ಡಾಡಕತ್ತ ಅಂತ ಬಂದ ಅಂತಿದ್ರಿ. ಮುಂಜಾನೆ ಲೊಕೇಶನ್ ತೆಗೆದು ತೋರಿಸಿನಿ, ಬೆಂಗಳೂರಿನಾಗ ಅದ ನಾವು. ಆಮೇಲೆ ಹೇಳಿದ್ರೆ ಅವ್ರ ಅಪ್ಪ ಕರ್ಸ್ರಿ ಸರ್, ಏನು ಬೇಡ ನಮಗೆ, ಬಂದು ಸಾರಿ ಕೇಳಿದ್ರೆ ಸಾಕು ಅಂತ ಹೇಳಿ ಅವ್ರ ಅಪ್ಪ ನಿಮ್ಮ ಮುಂದೆ ಕರ್ಸಿ. ಪ್ರತಿ ಸರ್ತಿನೂ ಚೇಂಜ್ ಮಾಡಬೇಡಿ. ಒಂದೇ ಒಂದು ನೀರಲ್ಲಪ್ಪ, ಇರಪ್ಪ, ನೀರಿಲ್ಲ.
ಏನಪ್ಪ?
ನೀರಿಲ್ಲ ಬಿಡು. ಅವಾಗ ಅವಾಗ ನೀ ಬಂದಿರಲಿಲ್ಲಪ್ಪ, ಈಗ ಬಂದಿ ನೀನು.
ಯಾರಂತ
ನೀವಿದ್ದಿರಲ್ಲ.
ಏನಾಗಿದೆ ಹೇಳಕತ್ತಾರೋ ನಿನ್ ಮುಂದ?
ಅವ್ರು ಕೇಳಪ್ಪ, ನೀನಿರಲಿಲ್ಲ, ಹಂಗೆ ಹೊಸದಾಗಿ ಬರ್ತಿರ್ಲ, ಬಂದವರೊಬ್ಬರು ಒಂದೊಂದು ಹೇಳತ್ತೀರಿ. ಮುಂಜಾನೆ ಬಂದಾಗ ಏನಾದ್ರೆ ಅವ್ರ ಅಪ್ಪ ಕರ್ಸ್ರಿ ಸರ್.
ಕೊಡ್ರಿ ಕಂಪ್ಲೇಂಟ್ ಒಂದು ಏನಾದ್ರು ನೋಡಿ ಸಾಹೇಬ್ರ 15 ನಿಮಿಷ FIR ಕೊಡ್ತಾರೆ. ಅವರು ನೋಡಿ ಅವ್ರು ಏನ್ ಹಾಕ್ತಾರೆ, ನೀವು ಹೇಳಿದ್ ಕೊಡ್ತಾರೆ, ಮಾಡ್ತಾರಂದ್ರೆ.
ಅಟ್ರಾಸಿಟಿ ಆಗಲ್ಲ. ಅಂದ್ರೆ ಬರೀ ಕುರುಬ ಇದ್ರೆ ಅಟ್ರಾಸಿಟಿ
ಕುರುಬ ಅಂದ್ರೆ ST ದಾಗ ಬರಲ್ರಿ.
ನಾವೆಲ್ಲ ಕೊಡ್ರಿ, ಸಾಹೇಬ್ರು.
ನೀ ನೋಡೋ, ಅದು ಮುಂದಿನ ವಿಚಾರ ಆಮೇಲೆ ಮಾಡ್ತೀನಿ ನಾ ಮಾಡ್ತೀನಿ.
ನಾವು ಸಿಸ್ಟಮ್ ಲೆಕ್ಕ ಕೊಡ್ರಿ ಅಂತಾರೆ, ಅವರೇ ತಪ್ಪು ಹೇಳಿದ್ರು.
FIR
ಕೊಡು ಅಂತಾರೆ, ಕೊಡೋಣ ಸರ್.
ಮತ್ತೆ ಇದು ಸಾಮಾಜಿಕ ಜಾಲತಾಣ ಅಂತಿಲ್ಲ, ಅದೊಂದು ಕಾಪಿ ಹಚ್ಚು.
ಹಾ, ಅದು ಪೆನ್ ಡ್ರೈವ್ ಒಂದು ಹಚ್ಚಿ ಕೊಡ್ರಿ ಅದು ಸಾಹೇಬ್ರಿಗೆ.
ಹಚ್ಚಿ ಕೊಡು, ಕೊಟ್ಟು ಇದು ಮಾಡು. ಒಬ್ರು ಬಂದ್ರೆ ಸಾಕು. ಇಷ್ಟು ಬಂದ್ರು ನಡೀತದ, ಒಬ್ರು ಬಂದ್ರೆ ನಡೀತದ.
ಆಯ್ತು ಸರ್.
ಬಟ್
ಇಲ್ಲ, ನಾವು ಮೊದಲೇ ಬಂದೇವು ಸರ್, ಎಲ್ಲರೂ ಬಂದು ಹೋದೆವು.
ಇಲ್ಲ ಇಲ್ಲ, ನನಗೆ ನಿನ್ನೆ ಮಾತಾಡಿದ ಕೂಡಲೇ, ನಾನು ನಿನ್ನೆನ ಮಾತಾಡಿ ನೋಡಿದ್ರಿ, ನಿನ್ನೆ ನೋಡಿದ ಕೂಡಲೇ ಅವ ಅದಕ್ಕೆ ನನಗೆ ಎದಕ್ಕೆ ಬಂದೈತೆ ಅಂತ ಬೇಕಾಗಿತ್ತು ಅಷ್ಟೇ. ಈಗ ನೋಡ್ರಿ, ಈಗ ವೈಯಕ್ತಿಕವಾಗಿ ಮಾತಾಡಕ್ ನಾನು ಇವ ಈಗ ಮಾತಾಡಕತ್ತೀವಿ. ಮಾತಾಡೋತ್ನಾಗ ಅವ ಜೋರ್ ಮಾತಾಡ, ನಾನು ಒಂದ್ ಸ್ವಲ್ಪ ಜೋರ್ ಮಾತಾಡಕ್ ಹೋಗ್ತೀನಿ. ಸೊ ಏನಾಗಿದೆ ಅಂತ ಬೇಕಾಗಿತ್ತು ನನ್ನ ವಿಷಯ, ತಿಳಿತಿಲ್ರಿ? ಸೊ ಅದನ್ನ ಕೇಳೋ ಸಲ ನಾನು ಕೇಳಿದೆ.
ವಿಷಯ ಇವ್ರಿಗೂ ಇನ್ನೂ ಕ್ಲಿಯರ್ ಇಲ್ಲ ಸರ್.
ಅವ ಹೋಗಿಲ್ಲ, ಒಂದು ಕೇಸ್ ಕೊಡಕ್ಕೆ ಅಂತಂದ್ರೆ ಅವ್ನಿಗೆ
ಅವ್ರ ಮನೆ ತೀರ್ಕೊಡ್ರ
ಅಲ್ಲಿ ಒಂದು ಅಬ್ಸರ್ವ್ ಕೇಸ್ ತೊಂದರೆ ಏನಂತ ಅವನಿಗೆ?
ಅವ್ರ ಮನೆ ತೀರ್ಕೊಡ್ರ.
ಎಷ್ಟು 3 ದಿನ ಆಯ್ತು.
ಹಿಂಗಾದ್ರೂ ಸಹಿತ ಬಿಡ್ತೀರಿ ಅಲ್ಲ, ನೀ ಅಲ್ಲಿ ಇಷ್ಟೆಲ್ಲ ಜನ ಅವ್ನಿಗೆ ಎಲ್ಲಿ ಕೊಡಕ್ಕಾಗಲ್ಲ ಒಂದು?
ಸರ್, ಅವ ಏನು ಮಾಡಿಲ್ಲ ಸರ್. ಸರ್, ಆ ಹುಡುಗ ಫ್ಯಾಕ್ಟ್ ಏನು ಗೊತ್ತಿಲ್ಲ ಸರ್.
ಹೌದಾ ಇಲ್ಲ? ಅಲ್ಲೋ, ಇಷ್ಟೆಲ್ಲ ನೀವು ಓಡಿ ಬಂದಿರಿ, ಅವನಿಗೆ ಒಂದು ಕೇಸ್ ಕೊಡಕ್ಕಾಗಲ್ಲ ಇದನ್ನೊಂದು.
ಅವ ಹುಡುಗ ಚಿಕ್ಕವನ ಸರ್, ಒಬ್ಬನ ಹೊಲಕ್ಕೆ ಆಗುಂಟದ. ನಮ್ಮಲ್ಲಿ ಇಲ್ಲಿ ಒಬ್ಬರಿಗೆ ಮೂವರು ಕೇಳಿದೆವು.
ಅಲ್ಲೋ, ನೀನು 50 ಮಂದಿ ಇಲ್ಲ
ಅಲ್ಲಿ ಯಾರು ಹೇಳಿಲ್ಲ ಸರ್. ಅಲ್ಲಿ ಏನು ಅಫ್ಜಲ್ಪುರ ಹೇಳಿಲ್ಲ ಸರ್. ಆಕ್ಚುಲಿ ಅಲ್ಲಿ ಬರೀ ನಾವು ಆಕ್ಚುಲಿ ನನಗೆ ಪರಿಚಯ, ನನಗೆ ಡಾಟಿ ಕಡೆ ಹೇಳ್ಯಾನ್ರಿ ಸರ್. ಸರ್ ಹಿಂಗೆ ಆಗ್ಯದ ಅಂತ ಭೇಟಿ ಮಾಡಿದ್ವಿ. ಅಲ್ಲಿ ಬರೀ ಕೇಳ್ಯಾನ.
ಅಫ್ಜಲ್ಪುರದಾಗ ಹೋಗಿ ಒಂದು ಕೇಸ್ ಕೊಟ್ಟರೆ ತೊಂದರೆ ಏನಿತ್ತು ಅಂತ ನೋಡು.
ಅಲ್ಲಿ ಎಲ್ಲಿ ಕರೆಕ್ಟ್ ಸರ್, ನಂಬರ್ ಕರೆಕ್ಟ್ ಅದ?
ನೋಡಪ್ಪ, FIR ಎಲ್ಲಿ ಹಾಕ್ಬೇಕು ಅಂತಂದ್ರೆ ಒಂದು ಅಫ್ಜಲ್ಪುರ. ಅಫ್ಜಲ್ಪುರ ಎಲ್ಲಿ ಅವ್ನು ಮಾತಾಡಿದ, ಫೋನಲ್ಲಿ ಮಾತಾಡಿದ, ಫೋನಲ್ಲಿ ಮಾತಾಡಿದಂತಂದ್ರೆ ಇಲ್ಲಿ ಮಾತಾಡಿದ, ಅಲ್ಲಿ ಹೋಯ್ತು. ಎರಡು ಕಡೆ ಒಂದ್ ಕಡೆ FIR ಹಾಕ್ಬೇಕು, ತಿಳಿತಾ ಇಲ್ಲ? ಇದು ಜಾಲತಾಣದಲ್ಲಿ 12 ದಿನ ನಿನಗೂ ಬಂದದ, ನಿನಗೂ ಬೇಸಿಕ್ ಬರ್ತಾ ಇದೆ. ನಾನು ಮಾಡ್ಬೋದು. ಅದಕ್ಕೆ ನನಗೆ FIR ಕೊಡ್ತೀನಿ ನನಗೆ ಜಾಲತಾಣದ ಬರ್ತೀವಿ.
ಆಯ್ತು ಸರ್, ಆಯ್ತು. ಪೆಟ್ರೋಲ್ ರೇಟ್.
ಬಟ್ ಅವ ಒಂದು ಕೊಟ್ಟರೆ ಮುಗಿದು ಹೋಗ್ತಿತ್ತಲ್ಲ ಅಂತ ನಾನು.
ಇಲ್ಲ, ಅವ ಒಬ್ಬ ಹಾನಾಗೇನ ಹುಡುಗ ಸಣ್ಣ ಚಿಕ್ಕವನ, ಅಲ್ಲಿ ಯಾರು ಸಪೋರ್ಟ್ ಮಾಡೋ ಹೊಂಟ್ರ, ಅದಕ್ಕೆ ನಾ ಕೊಡ್ಲಕ್ಕ ಹೊಂಟ ನಾವು ಬಂದ ಫೋನ್.
ಹೌದಿಲ್ಲ? ಆಯ್ತು ಆಯ್ತು, ಕೊಡ್ತಮ್ಮ. ನಿನ್ಗೆ ಯಾರಿಗೂ ವಿಷಯ ಯಾರು?
ಹಾಂ ಸರ್, ಮಾಡ.
ಪಂಡ್ರಿ ಪಂಡ್ರಿ, ನೀ ಕೊಡು, ನೀ ಒಂದು ಬರ್ದು ಕೊಡು.
ಪೆಟ್ರೋಲ್ ಒಂದು ಕಾಪಿ ಕೊಡ್ಸ್ಕೊಡಿ.
ಮಾಡ್ಕೊಡ್ತೀನಿ, ಖಂಡಿತ ಮಾಡ್ತೀನಿ. ತಿಳಿದಿಲ್ಲ? ತಿಳಿದಿಲ್ಲ? ಮತ್ತೆ ಏನು ಗೊತ್ತಿಲ್ಲ? ಆಯ್ತು ಆಯ್ತು ಆಯ್ತು. ಈಗ ಎಲ್ಲರೂ ದಯವಿಟ್ಟು ಎಲ್ಲ ಶಾಂತದಿಂದ ನಿಮ್ಮ ನಿಮ್ಮ ಮನೆಗೆ ಹೋಗ್ಬೇಕಮ್ಮ. ಮನೆಗೆ ಹೋಗ್ರಿ. ನಾನು ಇದು ಒಂದು ನಿಮ್ಗೆ ಏನು ಕಂಪ್ಲೇಂಟ್ ಕೊಡ್ತಿಲ್ಲ, ಕಂಪ್ಲೇಂಟ್ FIR ಮಾಡಿ.
ಒಂದು.